ಅಕಾಡೆಮಿ ದಾಯಕಂತ ಬಂಡ ತುಳು ಭಾಷೆ, ತುಳು ಸಂಸ್ಕೃತಿ, ತುಳು ಸಂಸ್ಕಾರ ಸಂಪ್ರದಾಯನ ಒರಿಪೆರೆ ಪಡದು. ಬಹುಶಃ ನಮ್ಕುಲೊಂಜಿ ಅವಕಾಶ ತಿಕ್ಕದಿತ್ತನು ಎರಡು ಸಾವಿರದ ಪತ್ತೊಂಜೆಟ್ ಕಾರ್ಪೊರೇಷನ್ ಆಫೀಸರ್ Mangalore ಮಹಾನಗರ ಪಾಲಿಕೆದ ಅಡಿಟ್ಟು ಈತ ಕಚೇರಿ ಇತ್ತನು. ಬಹುಶಃ ಸೀತಾರಾಮ್ ಕುಲಾಲ್ ನೆನಪು ಮಲ್ಪೊಡು ಆಪುಂಡು. ಆರು ಪುನಗ ನೇನು ಈ ಜಾಗನಾರು ನಂಗೆ ಅಕಾಡೆಮಿಗೆ ಸರ್ಕಾರದ ಮಲ್ತು ಕೊಡ್ತೀರಿ. ವೀರಪ್ಪ ಮೊಯ್ಲಿ ಅಕಾಡೆಮಿನ ಮಲ್ತಿತ್ತೀರಿ. ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿ ಆದ ಪುನಃ ಬಹುಶಃ ಸೀತಾರಾಮ್ ಕುಲಾಲ್ ಈ ಒಂಜಿ ಜಾಗಲ್ನ ಅರ್ನ ಮುಖಾಂತರ ಮಲ್ಪಾದಿತ್ತೇರು. ತುಳು ಭಾಷೆಡ್ ನಮ್ಮ ರಾಜಕೀಯ ಮನ್ಪೆರೆ ಬಲ್ಲಿ ಏಪಲ ನಮ್ಮ ಮಾತಾ ತುಳುವೇರು ರಾಜಕೀಯ ರಾಜಕೀಯದ ಸಂದರ್ಭ ಮಾತ್ರ ಮನ್ಪೊಡು. ಅಂಚಾದ ಇನಿ ಬಾರಿ ಪೊರ್ಲುದ ನಮ್ಮ ತುಳು ಭವನ ಈ ಭಾಗಡು ಉಂಡು. ತುಳುಕು ಬಡಾದ ಕೆಲಸ ಮಲ್ಪನಕ್ಲೆಗೆ, ತುಳುತ ಬುಲೆಚಿಲ್ಗೆ ಕೆಲಸ ಮಲ್ಪನಕ್ಲೆಗೆ, ತುಳುತ ನಂಗೆ ಇಡೀ ತುಳು ಭಾಷೆನ ದೇಶ ವಿದೇಶಕ್ಕೂ ಪ್ರಪಂಚಕ್ಕೂ ತುಜ್ಪಾನಕ್ಲಿಗಿರನ್ನ ರಂಗಭೂಮಿ ಕಲಾವಿದರು. ರಂಗಭೂಮಿ ಕಲಾವಿದರಿಗೆಲ್ಲ ನಮ್ಮ ಪ್ರೋತ್ಸಾಹ ಮಲ್ಪೊಡು. ನಮ್ಮ ಅಪ್ಪನಾಗ ಪ್ರಾರಂಭ ಮಲ್ತ ಇನ್ನು ಕೆಸರಡೊಂಜಿ ದಿನ ಆಟಿಡೊಂಜಿ ದಿನ ಮತ್ತೆ ಇತ್ತನ್ನ ನಮ್ಮ ಅಪ್ಪನಾಗ ಪ್ರಾರಂಭ ಮಲ್ತೀನಿ. ಕಿಶೋರ್ ಶೆಟ್ಟಿ ಒಳ್ಳೆ ಒಂಜಿ ದಿನ ಕಿಶೋರ್ ಅಣ್ಣ ಕೇಂದ್ರ ವಿಜಯ್ ಕುಮಾರ್ ಕೊಡಿಯಲ್ ಬೇಲೆ ಕೇಂದ್ರ ಯಾನು ತಿಂಗೊಲುಗು ಮೂಜಿ ಲಕ್ಷ ಹೊಡೆದು ಮೂಜರೆ ಲಕ್ಷ ನಾಲ್ಕು ಲಕ್ಷ ಮುಟ್ಟಲ್ಲ ಬೇತೆ ಬೇತೆ ಕಾರ್ಯಕ್ರಮ Kasaragod ಉಡುಪಿ ಮುಟ್ಟ ಯಾನು ಕೊರ್ದು ಪೆರೆ ಹದಿನೈದು ಸಾವಿರ ಇರುವತ್ತು ಸಾವಿರ ಐವತ್ತು ಸಾವಿರ. ಕೆಲವು ಸರ್ತಿ ಕಿಶೋರ್ ನನಗಳು ಕೆಲವು ಕ್ಲಬ್ದ ನಾಟಕ ಅನ್ಬೋದು, ಒಂದು ಕ್ಲಬ್ ಹುಡುಗ ಆ ಪೇಮೆಂಟ್ ಎಂಕುಲು ಮಲ್ತೊಂದಿದ್ದ ತಾನೇ ಕಿಶೋರಣ್ಣ. ಒಂದ್ಸರ್ತಿ ಕಿಶೋರಣ್ಣೆ ವಿಜಯಕುಮಾರ್ ಕೊಡಿಯಲ್ ಬೇಲೆ ಎಂಡ ಕೇಂದ್ರ ರತ್ತು ಮಾರ ದುಮ್ಮು ಈ ಕಾಸು ಓಡೆ ಬೋದಿತ್ತನ ಇತ್ತೆ ಈ ಬತ್ತಿ ಪೇಟಿಗೆ ಈತ ಕಾಸು ಓಲ್ತುಡ್ದು ಕಾಸಿತ್ತನು ಅಂಡ ಕೊರಿಯರ ಮನಸ್ಸು ಕೊಡಿತ್ತನು ಆತೆ. ಅಂಚಾದ ಇನ್ನು ಯುವಕೆ ತಾರನಾಥ್ ಗಟ್ಟಿ ತುಳು ಅಕಾಡೆಮಿದ ತಾರನಾಥಣ್ಣ ನಂಗೆ ಮತ್ತೆ ಯೋಗ ತಿಕ್ಕುನ ஒரு ಶಾಸಕ ಆಪನ ஒரு ಅಕಾಡೆಮಿದ ಗುರುಕರೆ ಆಪನ ಒವ್ವೇ ಒಂಜಿ ಸ್ಥಾನಮಾನ ತಿಕ್ಕು ನಾವು ಯೋಗ ನಮ್ಮ ಅಪ್ಪೆಮ್ಮೆ ಮಲ್ತಿನ ಪುಣ್ಯನ ಅಥವಾ ನಮ್ಮ ಪುಟುದಿನ ಗಳಿಗೆನ ನಮ್ಮ ತರೆಟು ಬರೆದಿನ ಬರವಡು ಯೋಗ ಯೋಗ್ಯತೆ ಎತ್ತದಂದು ಯಾನ್ ಏಪಲ ಪನ್ಪುಜಿ ಎಂಕ್ ಯಾನೋರಿ ಎಂ ಎಲ್ ಎ ಅಪ್ಪೆಂದು ಖಂಡಿತವಾದ್ಲ ಕನ ಮನಸ್ಸು ಎನ್ನಿದ್ದಿ ದೇಕಂಡ ಯಾನಂಚಿನ ಜನವೇ ಅತ್ತಿ ಯಾನೊಂಜಿ ಬೆಜಿ ಪಾಪದೆ ಮಲ್ಲ ವಿದ್ಯಾವಂತೆ ಅತ್ತು ಮಲ್ಲ ಬುದ್ಧಿವಂತೆ ಅತ್ತು ಮಲ್ಲ ಇನ್ಫ್ಲುಯೆನ್ಸ್ ಇತ್ತಿನ ಎಲ್ಲ ಅತ್ತಿಯಾನ ಯಾನು ಕೂಲಿ ಬೇಲೆ ಮಲ್ತದ್ದು ಮಿತಿ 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 ಬರ್ತದೆ ಬಂಜಿಂಜ ಒಂದು ನಂಚಿನ ಒಂಜಿ ವ್ಯಕ್ತಿ. ಅಂಡ ನನ್ನ ಅಪ್ಪೆಮ್ಮೆ ಮಲ್ತಿನ ಪುಣ್ಯನ ಅತ್ತೆನ್ನ ಯೋಗನ ಗೊತ್ತುಜಿ ಅಕಾಡೆಮಿದ ಅಧ್ಯಕ್ಷ ಸುರುಕು ದಾದಾಂಡಲ ಮಲ್ಪಡೊಂದು ಒಂಜಿ ವರ್ಷ ಮೂಜಿ ತಿಂಗಳು ಮಾತ್ರ ಇತ್ತೀನಿ ನಾನು ಬೆಂತೆ ಆ ತೃಪ್ತಿ ಅನ್ಕೊಂಡು. ಇನಿ ಜನ ಪ್ರತಿನಿಧಿ ಆದಲ ಯಾನು ರಾತ್ರಿ ಜೊತೆ ಒಂದು ಬ್ಯಾಂಗ್ಳೂರ್ ಬೋದಿತ್ತೆ, ಬ್ಯಾಂಗ್ಳೂರ್ ಬೋದು ಎಮ್ ಎಲ್ ಎ ಇವಾಗ ಜೊತೆ ಒಂದು ಎಂಕ್ ರಾತ್ರಿ ನಿದ್ರೆ ಬರುಜಿ ಹನ್ಲೊಂಜಿ ಎಮ್ ಎಲ್ ಎ ಅಂತ ಎಂಕ್ ಆಶ್ಚರ್ಯ ಅಂದ ಅಂದ್ ಯಾನ್ ಎಮ್ ಎಲ್ ಎ ಆತಿನ ಅಂದ ಅಂದ್ ಈಗ ನಿದ್ರೆ ಬರ್ತಿದ್ದಿ ರಾತ್ರಿ ಅಧಿವೇಶನ ಬೋತೀನಿ ಸುರುತ್ತ ಹೆಚ್ಚಿನ ಕಾರಣ ಲೆತ್ತೇರು ಗೆಂದಿಪೆಟ್ಟಿಗೆ ಅಪ್ಪಕ ಇಂಕ ರಾತ್ರಿ ಒಂಜಿ ಏರು ದೇವೇರು ಪಂತಿನ ತನ್ನ ಮನಸ್ಸು ಪಂತಿನ ಗೊತ್ತುಜ್ಜಿ ನಿನ್ನ ಕಚೇರಿಗೆ ಈ ಸೇವಕೆ ಎಂದು ಬುದರ್ದಿ ಓಡಿ ಸೇವಕೆ ಎದುರು ಕೊಡ್ಬೇಕು ನಂಜಿ ನಂಜಿ ಹೆಂಗ್ ಬಂದ್ರೆ ಅಪ್ಪನೇ ಲಾಕಿದ್ದು ಬರೀದಿಯೇ ಮನದನಿ ಕಾಂಡೆ ನಂಜಿ ಮಿತ್ರಗೆ ಫೋನ್ ಮಲ್ತು ಬಂಡೆ ನಮ್ಮ ಕಚೇರಿದ ಬೇಲ ಒಂದಿತ್ತಿ ನಾನು ಆತಿನಂಗೆ ಮೂಡುಬಿದ್ರೆ ಒಂಜಿ ಶಾಸಕರನ್ನ ಕಚೇರಿ ಇಜ್ಜಾಂಡ್ ದುಮ್ಮದ ಶಾಸಕರ ಮಕ್ಕಳ ಪಕ್ಷದ ಕಚೇರಿ ತಿಕ್ಕೊಂದಿತ್ತೇರು. ಪಕ್ಷ ಬೇತೆ ಶಾಸಕ ಬೇತೆ, ಶಾಸಕೆ ಪ್ರತಿ ವರಿಯಾಗ್ಲ ಶಾಸಕಿ ಅವು ಶಾಸಕನ ಕಚೇರಿ ಒಪ್ಪಡಡಿ ಪ್ರತಿ ಒಂಜಿ ಪಾರ್ಟಿ ಬರಡು ಬಂದ ನನ್ನ ಉದ್ದೇಶ. ಅಂಚಾದ ಎನ್ನ ಕಚೇರಿ ಮಂತೆ ಏಕೆ ಸೇವಕ ಅಂತ ಬುದರ್ದಿಯೇ ಯಾನ್ ಇನಿಲ ಸೇವಕೆ ನಾಯಕಿ ಅಂತ ನೆನಪುದಿಲ್ಲ, ಇನಿಲ ಸೇವಕೆ ಜನಕುಲ್ನ ಎನ್ನ ಸಹೋದರಿ ಎಂಕಲ ಹಿರಿಯರು ಆ ಭಾಗದ ಅಮರ್ನಾಥ್ ಶೆಟ್ಟನ ಮಗಲ್ಲ ಎನ್ನೊಟ್ಟಿಗೆ ಉಲ್ಲೇರಿತ್ತ ಕೈತಲ್ ಕುಲ್ದಿತ್ತಾರೆ ಪಾತೇರಿಯಾಗ ಅಮರ್ನಾಥ್ ಶೆಟ್ರಲ್ಲ ಅರ್ನ ವರ್ಚಸ್ಸುಡು ಎಮ್ ಎಲ್ ಎ ಆತಿನಾರ ನೆನಪುದಿಲ್ಲ. ದಳ ಅನ್ನೊಂಜಿ ಪಾರ್ಟಿ ಡಾರ್ ಸ್ಪರ್ಧೆ ಮಲ್ತಿಪ್ಪೇರು ದಳ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ದಳ ಪನ್ಪುನ ಒಂಜಿ ಪಾರ್ಟಿ ಇಜ್ಜಿ ಅರ್ನ ವರ್ಚಸ್ಸುಡು ಆರು ಗೆದ್ದೊಂದಿತ್ತೀನಿ ವರ್ಚಸ್ ಬೋಡು ನರಮನೆಗೆ ಆ ವರ್ಚಸ್ ಬಂಡ ನಮ್ಮ ಎಡ್ಡೆ ಕೆಲಸ ಮಲ್ತಂದ ಜನಕುಲೊಟ್ಟಿಗೆ ನಮ್ಮ ಇತ್ತಂದ ನಂಗೆ ಆ ವರ್ಚಸ್ ಬರ್ಕೊಂಡು ಅಂಚಾದ ಸೇವಕೆ ಪನ್ಪುನ ಪುದರ್ದಿದ್ದಿ ಅನ್ ಬೇಲೆ ಮಂತೆ ನಂಗೆ ಯಾನ್ ಮಸ್ತ್ ತಿಕ್ಕಡೆ ಬಂದ ಬೇರೆ ಕೋಟೆ ನನ್ನಂಚ ಮತ್ತೆ ಯೋಗ್ಯತೆ ಇತ್ತೀಚಿಂದ ಬನೋಚಿಂದ ಯಾನ್ ಓಲ್ಲ ಪನ್ಪೆ ಖಂಡಿತವಾದಲ ಏ ಬಂತೀರಿ ಎತೋ ಮಲ್ಲ ಬುದ್ಧಿ ಬಂತೀರಿ ಯೋಗ್ಯತೆ ಬಂತೀರಿ ಅಣ್ಣ ಇರುನೂತಿ ಐವತ್ನಾಲ್ಕು ಎಂಕ್ಲಿಗೆ ಮಾತ್ರ ಆ ಎಮ್ ಎಲ್ ಎ ಯೋಗ ಯೋಗ್ಯತೆ ಯೋಗ್ಯತೆ ತಿನ್ನಕಲು ಏತೋ ಜನ ಬಿದೆ ಅಗ್ಲೇ ಗುಲಾಯ್ ಬರ್ರೆ ಆತಜಿ ಅಂಚದ ಅವು ಎಂಕ್ಲೆ ಗೊತ್ತು ಕೊಡು. ನಮ್ಮ ಜಗನ್ನಾಥರಾವ್ ಜೋಶಿ ಒಂಜಿ ಪಾತ್ರ ಬಂತಿರಿಗೆ ವಿಧಾನಸೌಧ ಕುಲೊಂದು ಏಪ ವಿಧಾನಸೌಧ ಉಲೆ ಅಧಿವೇಶನ ನಗತ್ತು ಮಾತ್ರ ಕುಲದ ಸಭೆಟ್ ಮಂಡಿರಿಗೆ ಆರು ಬಾರಿ ನೇರ ಪಾತ್ರ ಮಾರಿಗೆ ಎಲ್ಲೋ ಮಕ್ಕಳಿರ ನಿಮ್ಮಿಂದ ಎಷ್ಟೋ ನಮ್ಮಿಂದ ಎಷ್ಟೋ ಬುದ್ಧಿವಂತರು, ನಮ್ಮಿಂದ ಎಷ್ಟೋ ವಿದ್ಯಾವಂತರು, ನಮ್ಮಿಂದ ಎಷ್ಟೋ ಯೋಗ್ಯತಾವಂತರು ಹೊರಗಡೆ ಲಕ್ಷೋಪಲಕ್ಷ ಮಂದಿ ಇದ್ದಾರೆ, ಆದರೆ ಒಳಗೆ ಮಾತ್ರ ನಾವು ಬಂದಿದ್ದೇವೆ. ಇದು ತಿಳ್ಕೊಂಡು ಕೆಲಸ ಮಾಡಿ ಅಂಚಾದ ಅವನಂಕೂ ಗೊತ್ತಿತ್ತಂಡ ಖಂಡಿತ ಅವರು ತಾರನಾಥೇರಿಗಿನಿ ಎಡ್ಡೆ ಒಂದು ಅವಕಾಶ ಸಿಕ್ಕಿದ್ರು ತಾರನಾಥೇರೆ ತುಳು ಭಾಷೆನ ಕೋಟೆ ಅಂದ್ರೆ ಅಕಾಡೆಮಿ ಅಂದ್ರೆ ಪದಿನೆಂಟು ವರ್ಷ ಆತನ ಅಕಾಡೆಮಿ ಉಂಡಾಜಿ ಅಂತ ಏರೆಗ್ಲ ಗೊತ್ತುಜ್ಜಿ ಇರಡ ಒಂದು ತಾಕತ್ತುಂಡು ಬೇಲೆ ಮಲ್ಪ ಅಂತ ಗೊತ್ತಿದ್ದಿದ್ದು ಎರಡು ಮಲ್ದಿ ನೀರು ದೆತ್ತೋಡು ಬಣ್ಣಿ ನಾನು ದೆತ್ತೊಂಡು ಯಾರೇ ನನ್ನ ಗೊತ್ತು ಕುಡ್ಸರು ಕುಲ್ಲ ಅಣ್ಣ ಆರ ಪಂತಿನ ಪಾತ್ರ ನೆನಪುದಿಯ ನಿನ್ನ ತಾಕತ್ತುಂಡು ಆ ತಾಕತ್ತಿನ ಎಂಚ ಮಲ್ಪಡು ನಾನು ಮಲ್ತೆ ಕೆಲಸ ಕೊಡು ಎಂಕ್ ದಾಲ ಗೊತ್ತಿಜ್ಜ ಎನ್ನೊಟ್ಟಿಗೆ ಎತ್ತಿ ನೀರು ಅನಿತ ನಮ್ಮ ಬಿಳಿಮಂಡ್ಯದ ಪಂಡೆ ಪುರುಷೋತ್ತ ಡಾಕ್ಟರ್ ಬೇರೆ ಏರು ತುಕಾರಾಮ್ ಪೂಜಾರಿ ಪ್ರೊಫೆಸರ್, ನವನೀಶ್ ಶೆಟ್ಟಿ, ದಿವಾಕರ್ ಕರ್ಕೇರ ಪ್ರೊಫೆಸರ್, ಎಕ್ಕಾರ್ ಪದ್ ಶಿರ್ವದ ಪ್ರೊಫೆಸರ್ ಕಾಲೇಜ್ ಎಕ್ಕಾರ್ ಪದ್ಮನಾಭ ಭಟ್ರು, ಇರಗೆ ಮಂಜುಳಾ ಶೆಟ್ಟಿ ಅಂಚಿನ ಪನ್ಪ ನಮಗೆ ಕೊಟ್ಯಾನ್ರ ಇಂಚ ಮಲ್ಪುಗ ಅಧ್ಯಕ್ಷರು ಇಂಚ ಮಲ್ಪುಗ ಅಧ್ಯಕ್ಷರು ಅಕ್ಲು ಕೆ ಪನ್ನೇನು ಯಾನ್ ಮಲ್ತಂತೆ ಅಂಡ್ ಅಕ್ಲ ಕೇಂದ್ರ ಹೋಗ್ತೀನಿ ಮನದಲ್ಲಿ ಪೇಪರ್ ಮನದ್ ಕೊಟ್ಟೆ ಭಾರಿ ಅಡ್ಡೆ ಬೇಲೆ ಮಲ್ತೀನಿ ಯಾನ್ ಕೇಂದ್ರ ಮಲ್ತೊಂತೀನಿ ಉದರ ಎಂಕ್ ಬರೋದಿಲ್ಲ. ಅಂಚಾದ ನಮ್ಮ ಗೊತ್ತು ಚಿಂತ ಕೇನೋಡು ಕೇಂದ್ರದ ಬೇಲೆ ಮಲ್ಕೊಡು ಐಟು ನಮ್ಮ ಎಲ್ಲಿ ಹಾಕಿ ಐಟು ನಮ್ಮ ಮಲ್ಲೇನೆ ಹಾಕು. ಈ ಒಂಜಿ ಸಭಾಭವನ ದಿಂಜಿದೋಡು ನಮ್ಮ ತುಳು ತಕ್ಲ ಕೈಂದ ಅದು ಉಮೇದಿಜ್ಜಿ. ಇನಿ ನಮ್ಮ ತುಳು ತಕ್ಲು ಮತ್ತೆ ನೀವು ಈ ಸಭಾಭವನ ಇಡೀ ನಮ್ಮ ಈ ಜಾಗೆ ಒಂದು ಹತ್ತು ಜನ ನಮ್ಮ ತುಳುನಾಡು ಇಲ್ಲ ಸಂಸ್ಕೃತಿ ತುಳು ಸಂಪ್ರದಾಯಕ್ಕೆ ನಮ್ಮ ಮಾತೆಲ್ಲ ಮಲ್ತಿಪ್ಪರು ಯಾನು ಕಂಡೋಡು ಆರು ಹೀರೋಯಿನಿ ಮಲ್ಪನಾಗ ಯಾನು ತೀರ್ಥ ಒಡ್ಡುದ ಕಂಡೋಡು ಕುಲ್ತು ಅನ್ನ ನಾಟಕ ತೂತೆ. ಐದು ಬಕ್ಕೆ ಎನ್ನೊಟ್ಟಿಗೆ ಒಂಜಿ ನೂದು ನಾಟಕ ಕೂಡ ಹೀರೋಯಿನ್ ಅದು ಕೆಲಸ ಮಲ್ತೇರು. ಐದು ಬಕ್ಕೆ ಎನ್ನೊಟ್ಟಿಗೆ ಹೀರೋಯಿನ್ ಅದು ಕೆಲಸ ಮಲ್ತೇರು ನಾಟಕದಲ್ಲಿ. ಅರೆಗೆ ಏಪನೇ ರಾಜ್ಯ ಪ್ರಶಸ್ತಿ ತಿಕ್ಕುದೋಡು ಅಣ್ಣಲ ಅರೆಗೆ ನಿಪುಟ್ಟಲ ತಿಕ್ಕಿಜಿ ಪಾಪ. ಭಾರಿ ಬೇಜಾರ್ದ ಸಂಗತಿ. ಪೋಯ್ಸರ್ತಿಲ್ಲ ನಾನು ಭಾರಿ ಒತ್ತಡ ಪಾಡಿ ಆಯ್ತು ತುಂಬ ಎಂಕಲ ಸರ್ಕಾರ ಪನ್ನಲ ಸುನೀಲ್ ಕುಮಾರ್ ಯಾನು ಮೋನಳ್ಳಿರು ಪಂಡ ಅರೆ ಕೊಂಚ ಕೊರ್ಲೆ ದಯಪಂಡ ಆತ್ಯಡ್ಡ ಅರೆ ನಿತ್ತೆಲ್ಲ ತೂನಾಗ ಮಾತ್ರ ಒಂಜಿ ಹೆಚ್ಚ ಪಂಡ ಒಂಜಿ ಮುಪ್ಪ ವರ್ಷದ ಲೆಕ್ಕದೋಜು ನಿಕ್ಲ ಆಲೋಚನೆ ಮಲ್ಪೆ ಯಾನ್ ಕಂಡೋಡು ಕುಲ್ದು ಆರು ಹೀರೋಯಿನ್ ಬೊಳ್ಳಿ ಮೂಡುನು ನಾಟಕ ಸಂಜೀವ ದಂಡಕೇರ್ನ ಯಾನ್ ಕಂಡೋಡು ಕುಲ್ದು ಆರು ಹೀರೋಯಿನ್ ನಾಟಕ ದೂತ ಆಯ್ತು ಎನ್ನೊಟ್ಟಿಗೆ ಹೀರೋಯಿನ್ ಒಂಜಿ ಭಾಗ ನಾಟಕ ಮಲ್ತೇರ. ಅಂಚಿನ ಸರೋಜಿನಕ್ಕ ಎತೋ ಜನ ಇನಿ ಇನ್ಫ್ಲುಯೆನ್ಸ್ ಮಲ್ಪಂದೆ ದುಮು ದುಮು ಪೋವಂದೆ ಅಕ್ಲೆ ತಿಕ್ಕದಿಜಿ ತಿಕ್ಕೊಡಿತ್ತು. ಅಂಚಾದ ಖಂಡಿತ ತಾರನ ತನ್ನ ದುಮ್ಮದ ದಿನೊಟ್ಟು ಈರ್ ಮೇರೆಗ್ಲ ಒಂಜಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಕೊರ್ಪಾಡು ಯಾನ್ಲ ಇರ್ನೊಟ್ಟಿಗೆ ಉಲ್ಲೆ ನಂಗೆ ಪಲ್ಲೆ ಪಗ ಯಶವಂತ್ ಬೋಳೂರು ಕೊರ್ಪಾಡು ನಮ್ಮ ಆರು ಕೇನೇ ಇರು ನಮ್ಮ ಕೊರ್ಪಾಡು. ಆಯ್ತು ಒಟ್ಟಿಗೆ ಸರೋಜಿನಿ ಅಕ್ಕಾಗ್ಲ ಅಕಾಡೆಮಿ ಹಿಡಿದು ಒಂಜಿ ಪಾಸ್ ಮಲ್ತು ಕಡಪಡು. ಸರೋಜಿನಿ ಅಕ್ಕಾಗ್ಲ ಸರೋಜಿನಿ ಶೆಟ್ರೆಗ್ಲ ಒಂಜಿ ರಾಜ್ಯ ಪ್ರಶಸ್ತಿ ತಿಕ್ಕೊಡು. ನಮ್ಮ ಬಿಳಿಮಲೆ ಬಂಡೇರು ಎಂಕುಲು ಡೆಲ್ಲಿ ಹಿಡಿದು ಶಿವರಾಮ್ ಕಾರಂತ ಪ್ರಶಸ್ತಿನರೇ ಕೊರ್ತಾ ರಾಷ್ಟ್ರ ಮಟ್ಟದ ಪ್ರಶಸ್ತಿನ ಕೊರ್ತಾ ಅಂತ ಮುರನ್ ಅಕಾಡೆಮಿ ಮುರನ್ ವಿಧಾನಸೌಧ ಪಾತಿಯರ ನಿಕುಲು ಯೂಟ್ಯೂಬ್ ತೂದು ಪೆರೆಯವು. ಈ ಸರ್ತಿ ಎನ್ಮನೆ ಪರಿಚಯದೋಗು ನಮ್ಮ ಭಾಷೆ ತುಳು ಸೇರೋಡೆ ಬಂದ್ಬಿಡೆ ನಾನು ವಿಧಾನಸೌಧರು ಪಾತೇರ್ದೆ ಐಕ್ ಬಡದ ನಾನು ಒತ್ತಾಯ ಮಲ್ತೆ ಈ ನಮ್ಮ ಸ್ಪೀಕರ್ ಇನ್ನಿ ಬರುವೇರು ಸ್ಪೀಕರ್ನ ಒತ್ತಾಯ ಮಲ್ತೆ ಈರ್ಲ ತುಳುನಾಡ್ದಾರೆ ನಂಗೆ ಈ ಸರ್ತಿ ಅವು ರಾಜ್ಯ ಭಾಷೆ ಅದು ನಮ್ಮ ಅಂಗೀಕಾರ ಮಲ್ಪಡು ಡಾಕ್ಟರ್ ಮೋಳಾನ ಸಮಿತಿ ಒಂಜಿ ವರದಿನ ಕೊಡ್ತು ನಾನು ಕೂಡಲೇ ಈ ಈ ಅಧಿವೇಶನ ಏನು ಜಾರಿ ಕನ್ನಡ ನಾನು ಪಂತೆ. ಖಂಡಿತವಾದ್ಲ ನಮ್ಮ ಸಭಾ ಅಧ್ಯಕ್ಷರಿಗೆ ವಿಧಾನಸಭೆ ಯು ಟಿ ಖಾದರ್ ಸರ್ಗೆ ಅರೆಗಲ ಭಾರಿ ಮನಸ್ಸುಂಡು. ಖಂಡಿತವಾದ್ಲ ಈ ಅಧಿವೇಶನ ಆಪುನು ಪನ್ಪಿನ ವಿಶ್ವಾಸ ಎಂಕೊಂಡು ಅಂಚಾದ ನಾನು ಉದ್ದ ಪಾತೆರಂದೆ ವೇದಿಕೆ ಎಡಿತಿನ ಮಾತೆರೆಗ್ಲ ತರೆ ತಗ್ಗಾದ ಸೊಲ್ಮೆಲನ್ ಸಂದದ ಎದುರುತ್ತಿನ ಮಾತೆರೆಗ್ಲ ನಾನು ಪುದರಿಯನ್ನೆಲ್ಲ ಬಂದಜಿ ಎಕ್ಲೆಗ್ ಮಾತೆರೆಗ್ಲ ತರೆ ತಗ್ಗಾದ ಸೊಲ್ಮೆ ಸಂದಾದ ಎನ್ನ ಪಾತೆರ ನೊಂದವೆ ಸೊಲ್ಮೆ.